ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಝೋಹ್ರಾನ್ ಮಮ್ದಾನಿ ಜಯಗಳಿಸಿದ್ದಾರೆ. 34 ವರ್ಷದ ಮಮ್ದಾನಿ ಆಯ್ಕೆಯೊಂದಿಗೆ ಅವರು ನ್ಯೂಯಾರ್ಕ್ ಇತಿಹಾಸದಲ್ಲಿ ಮೊದಲ ಮುಸ್ಲಿಂ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಭಾರತೀಯ ಮೂಲದ ಮಮ್ದಾನಿ ಅವರ ಗೆಲುವನ್ನು ಅಮೆರಿಕದ ರಾಜಕೀಯದಲ್ಲಿ ಐತಿಹಾಸಿಕ ಪ್ರಗತಿ ಎಂದು ಬಣ್ಣಿಸಲಾಗುತ್ತಿದೆ. ಡೆಮೊಕ್ರಾಟಿಕ್ ಪಕ್ಷದ ಅಭ್ಯರ್ಥಿ, ಇಂಡಿಯನ್ ಅಮೆರಿಕನ್, ಇನ್ನು ಕೇವಲ 33 ವರ್ಷದ ಯುವ ನಾಯಕ, ಮುಸ್ಲಿಂ ಸಮುದಾಯದ ಝೋಹ್ರಾನ್ ಮಮ್ದಾನಿ ತಮ್ಮದೇ ಪಕ್ಷದ ಹಿರಿಯ, ಈಗ ಸ್ವತಂತ್ರ ಅಭ್ಯರ್ಥಿಯಾಗಿರುವ ಹಾಗೂ ಪ್ರಭಾವಿ ನಾಯಕ ಆಂಡ್ರೂ ಕುಮೋ ಅವರನ್ನ ಸೋಲಿಸಿ ನ್ಯೂಯಾರ್ಕ್ನ ನೂತನ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಫೆಲೆಸ್ತೈನ್ ಪರ ನಿಲುವು ಮತ್ತು ಇಸ್ರೇಲ್ನ ನರಮೇಧದ ಟೀಕೆ ಸೇರಿದಂತೆ ಅವರ ನಿಲುವುಗಳು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರನ್ನ ಮಮ್ದಾನಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರಚೋದಿಸಿದವು. ಗಾಜಾದಲ್ಲಿ ನಡೆದ ನರಮೇಧಕ್ಕೆ ಅಮೆರಿಕ ನೆರವು ನೀಡುವುದನ್ನು ಮಮ್ದಾನಿ ವಿರೋಧಿಸಿದ್ದರು. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರು ನ್ಯೂಯಾರ್ಕ್ಗೆ ಬಂದರೆ ಅವರನ್ನ ಬಂಧಿಸುವುದಾಗಿ ಮಮ್ದಾನಿ ಚುನಾವಣೆಯ ಪ್ರಚಾರ ಸಮಯದಲ್ಲಿ ಘೋಷಿಸಿದ್ದರು. ತಾನು ಧ್ವನಿ ಇಲ್ಲದ ವರ್ಗಗಳ ಧ್ವನಿ ಎಂದೇ ಗುರುತಿಸಿಕೊಳ್ಳುವ ಝೋಹ್ರಾನ್, ವಿಶ್ವದ ಅತ್ಯಂತ ದುಬಾರಿ ನಗರಗಳಲ್ಲಿ ಒಂದಾದ ನ್ಯೂಯಾರ್ಕ್ನಲ್ಲಿ ದುಡಿಯುವ ವರ್ಗದ ಜನರ ಪಾಲಿಗೆ ಜೀವನ ಸುಲಭವಾಗಿಸುವುದೇ ನನ್ನ ಗುರಿ ಎಂದು ಘೋಷಿಸಿ ಚುನಾವಣಾ ಕಣಕ್ಕಿಳಿದಿದ್ದರು. ಅಧ್ಯಕ್ಷ ಟ್ರಂಪ್ ಅವರನ್ನ ಅಮೆರಿಕದ ಜನರ ಕೆಟ್ಟ ದುಸ್ವಪ್ನ ಎಂದು ಮಮ್ದಾನಿ ತಿರುಗೇಟು ನೀಡಿದ್ದರು. ಸಮಾಜವಾದಿ ವಿಚಾರಗಳನ್ನು ಅನುಸರಿಸುವ ಝೋಹ್ರಾನ್ ಮಮ್ದಾನಿ ಗೆಲ್ಲುವುದು ಬಹುತೇಕ ಖಚಿತವಾಗಿದ್ದಾಗ ಟ್ರಂಪ್ ಅವರನ್ನ ವಿರೋಧಿಸಲು ತಮ್ಮ ಎಲ್ಲ ಶಕ್ತಿಯನ್ನ ಬಳಸಿದ್ದರು. ಟ್ರುತ್ ಸೋಷಿಯಲ್ನಲ್ಲಿ ಹಂಚಿಕೊಂಡ ಪೋಸ್ಟ್ನಲ್ಲಿ, ನ್ಯೂಯಾರ್ಕ್ ಅನ್ನ ಕಮ್ಯುನಿಸ್ಟ್ ನಡೆಸಿದ್ರೆ ಅಲ್ಲಿಗೆ ಕಳುಹಿಸಲಾದ ಹಣವು ಕೇವಲ ಹಣ ವ್ಯರ್ಥ ಎಂದು ಟ್ರಂಪ್ ಹೇಳಿದ್ದರು. ಒಂದು ವೇಳೆ ಮಮ್ದಾನಿ ಮೇಯರ್ ಆದರೆ ನ್ಯೂಯಾರ್ಕ್ಗೆ ಬಹಳಷ್ಟು ಹಣವನ್ನು ನೀಡುವುದು ಅಧ್ಯಕ್ಷರಾಗಿ ತಮಗೆ ಕಷ್ಟವಾಗ್ತದೆ ಎಂದು ಕೂಡ ಟ್ರಂಪ್ ಹೇಳಿದ್ದರು. ಉದ್ಯಮಿ ಎಲಾನ್ ಮಸ್ಕ್ ಕೂಡ ಕ್ಯೂಮೋ ಬೆಂಬಲಕ್ಕೆ ನಿಂತು ಝೋಹ್ರಾನ್ರನ್ನ ವಿರೋಧಿಸಿದ್ದರು. ಆದರೆ ಎಲ್ಲ ಬಲಾಢ್ಯರ, ಪ್ರಭಾವಿಗಳ, ಹಣವಂತರ ವಿರೋಧವನ್ನ ಮೆಟ್ಟಿ ನಿಂತು ಝೋಹ್ರಾನ್ ಭಾರೀ ಜನಬೆಂಬಲ ಗಳಿಸಿ ಗೆದ್ದಿದ್ದಾರೆ. ಭಾರತೀಯ ಮೂಲದ ಮಮ್ದಾನಿ ಪ್ರಸಿದ್ಧ ಚಲನಚಿತ್ರ ನಿರ್ಮಾಪಕಿ ಮೀರಾ ನಾಯರ್ ಮತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಮಹಮೂದ್ ಮಮ್ದಾನಿ ಅವರ ಪುತ್ರ. ಅವರು ಉಗಾಂಡದ ಕಂಪಾಲದಲ್ಲಿ ಹುಟ್ಟಿ ಬೆಳೆದ ಅವರು 7 ವರ್ಷದವರಾಗಿದ್ದಾಗ ತಮ್ಮ ಕುಟುಂಬದೊಂದಿಗೆ ನ್ಯೂಯಾರ್ಕ್ ನಗರಕ್ಕೆ ಬಂದು ನೆಲೆಸಿದರು. ಮಮ್ದಾನಿ 2018ರಿಂದ ಯುಎಸ್ ಪ್ರಜೆಯಾದರು. ಮಮ್ದಾನಿ ಅವರ ಗೆಲುವಿನೊಂದಿಗೆ ನ್ಯೂಯಾರ್ಕ್ ನಗರ ಮತ್ತು ಅಮೆರಿಕ ಹೊಸ ರಾಜಕೀಯ ಮತ್ತು ಸೈದ್ಧಾಂತಿಕ ಯುಗವನ್ನ ಪ್ರವೇಶಿಸಿದೆ.